ನಡುವೆ ನೆನ್ಸ್ಕಂದ್ರೆ ಮೈಗೆ ಉಲ್ಲಾಸ ಆಯ್ತದೆ. ಬನ್ನಿ ಬನ್ನಿ ನೀವೇ. ಅಯ್ಯಪ್ಪ,
ಅಬಾಬಾಬಾಬಾ, ಏನ್ ಮಾವ ಆಕಾಶದಲ್ಲಿ ನಕ್ಷತ್ರನ ಎಣಿಸ್ತಾ ಇದೆಯಲ್ಲ, ಏನು ಸ್ವಾಮೀಜಿ ಆಗೋದಕ್ಕೆ ಏನಾದ್ರು ಪ್ರಯತ್ನ ಪಡ್ತಾ ಇದೆಯಾ ಹೆಂಗೆ?
ಹೌದು, ದೊಡ್ಡ ದೊಡ್ಡ ಸ್ವಾಮೀಜಿಗಳು ದೇವ್ರ ಹತ್ರ ವರ ಪಡ್ಕತ್ತಾರಲ್ಲ, ಹಂಗೆ ನಾನು ದೇವ್ರ ಹತ್ರ ವರ ಪಡ್ಕೊಂಡು ನಿನ್ಗ ಪಡಾಯಿಸ್ಕೊಳ್ಳೋಣ ಅಂತ.
ಹ್ಮ್, ಹೌದಾ?
ಹೌದು,
ಏನ್ ವರ ಬೇಡ್ಕೋಬೇಕು ಅನ್ಕೊಂಡಿದ್ಯಾ?
ನಗುವಿನಲ್ಲಿ ನಳಿನಾಕ್ಷಿ, ಮೊಗದಲ್ಲಿ ಮೀನಾಕ್ಷಿ, ಸೊಂಟದಲ್ಲಿ ಸೋನಾಕ್ಷಿ, ಮುಖದಲ್ಲಿ ಮೀನಾಕ್ಷಿ, ಈ ನನ್ನ ಎಲ್ಲಾರ ಸಮೂಹನ ಹೊಂದಿರೋ ಈ ನನ್ನ ಮುದ್ದಿನ ಅರಗಿಣಿ ನನ್ನ ವಸವಾಗಲಿ ಅಂತ ವರ ಪಡ್ಕತಾವನಿ.
ಅಬ್ಬಬ್ಬಬ್ಬಾ. ಹ್ಮ್ ಹ್ಮ್ ನೋಡ್ಮವ, ಹೀಗೆಲ್ಲ ಜಪ ಮಾಡಿದ್ರೆ ಆಗಲ್ಲ.
ಹಾ ಹಾ ಹಾ
ವರ್ಷಾನುಗಟ್ಲೆ ಬೆಟ್ಟದ ಹತ್ರ ಹೋಗಿ ತಪಸ್ ಮಾಡಿದ್ರೆ ಮಾತ್ರ ಒಲ್ದ್ರು ಒಲಿಬೋದು.
ಹಾ ಹಾ ಆಯ್ಕಿಲ್ಲ. ವರ್ಷಾನುಗಟ್ಲೆ ತಪಾಸ್ ಮಾಡೋದ್ರೊಳಗೆ ನಮ್ಮ ಉಚ್ಕಪ್ಪನ ಈ ಥರ ಮುತ್ಕಾಗ್ಬಿಡ್ತೀನಿ ನಾನು.
ಅಯ್ಯ, ಮುತ್ಕಾದ್ರೆ ಪ್ರಯೋಜನ ಬಿಡು.
ಹಾಂ
ಯಾವ್ದಾದ್ರೂ ಮದ್ವೆ ಆಗದೆ ಇರೋ ಮುತ್ಕಿ ನೋಡಿ ಮದ್ವೆ ಮಾಡಿದ್ರಾಯ್ತು.
ಆಯ್ಕಿಲ್ಲ. ಹಾಂ, ಮುತ್ಕಿ ನಾನು ಮದುವೆ ಆದಂಗೆ.
ಏನು ಕಿಸಿಯಕ್ ಆಗಕ್ಕಿಲ್ಲ ಅಂತನಾ?
ಹ್ಞೂ, ಆಯ್ಕಿಲ್ಲ. ತಮಾಷೆ ಮಾಡಬೇಡ ಜಮ್ಮು, ನಿಮ್ಮಲ್ಲಿ ಎಷ್ಟು ಪ್ರೀತಿ ಐತೆ ಗೊತ್ತಾ? ಬೇಕಾರೆ ತಗದಿ ತೋರಿಸ್ಲಾ?
ಏನ?
ಎದೆ ಮೇಲೆ ಹಚ್ಚಾಕಿಸ್ಕೊಂಡಿರೋದ್ನ.
ಅಯ್ಯೋ ಮಾವ, ನೀನ್ ತೋರ್ಸೋದು ಬೇಡ, ಅದು ನೋಡಿ ನನ್ ತಲೆ ಸುತ್ತ ಹೋಗೋದು ಬೇಡ, ನಮ್ಮನ್ ನೋಡ್ಕೊಂಡಿರೋ ಜನಗಳು ಏನೇನೋ ತಿಳ್ಕೊಳ್ಳೋದು ಬೇಡ.
ಹಾ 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 ಹಾ
ನೀನ್ ಹಿಂಗೆಲ್ಲ ಮಾತಾಡ್ತಾ ಇದ್ರೆ ನನಗೆ ಹೆಂಗೆಂಗೋ ಆಗುತ್ತೆ ಮಾವ.
ನಿನ್ನ ನೋಡೋದಕ್ಕೆ ನಮ್ಮ ಯಜಮಾನ್ರ ಮನೆಗೆ ರಜಕ್ಕೆ ಕೆಲಸ ಹಾಕ್ಬಿಟ್ಟು ನೀನು ಓಡೋಡಿ ಬಂದಿದ್ದೀನಿ ಗೊತ್ತಾ?
ಅಂದ್ರೆ ಕೆಲ್ಸಕ್ಕೆ ರಜಾ ಹಾಕ್ಬಿಟ್ಟು ಬಂದಿದ್ಯಾ ಅನ್ನಂಗಾಯ್ತು.
ಹೌದು.
ಮುಂದೆ ನನ್ನ ಮದ್ವೆ ಮಾಡ್ಕೊಂಡ್ರೆ ನನಗಿಂತ ಚೆನ್ನಾಗಿರೋಳು ಸಿಕ್ಕಿದ್ರೆ ಅವಳಿಂದಾನೆ ಹೊಟ್ಟೋಯ್ತೀಯಲ್ವಾ?
ಏಯ್, ನಾನೇನು ಹಲ್ಕ ಅಂತ ತಿಳ್ಕಂದ್ಯಾ?
ಇನ್ನೇನು?
ನಾನು ಸ್ಕೂಲಲ್ಲಿ ಇರ್ಬೇಕಾದ್ರೆ ಎಂತೆಂಥ ಹುಡುಗಿರು ನನ್ನ ಬಿದ್ದಿರೋ ಗೊತ್ತಾ? ಬೇಕಾದ್ರೆ ಬಾ, ಒಂದು 9 ಗಂಟೆ ನಮ್ಮ ಊರಿಗೆ ಏಟಾತ ನೋಡು.
ಎಂತೆಂತವ್ರು?
ನಮ್ಮೂರು ಎಣ್ಣೆಕ್ಳು ಅಂಗರು ಮಂಗರು ನಂಗೆ ಅಡ್ಕ ನಿಂತಿರ್ತವೆ. ನಾನು ಓದಟ್ಲೆ ಬಾ, ನೀನ್ ನನ್ ಲವ್ ಮಾಡು ನನ್ ಲವ್ ಮಾಡು ಅಂತ ನಿಂತ್ಕೋತವೆ.
ಅಯ್ಯಯ್ಯ, ಹೌದೌದು.
ಅಂಥವ್ರು ಎಲ್ಲಾರನ್ನ ಬಿಟ್ಬಿಟ್ಟು ಬರೀ ಲೆಕ್ಕ ಮಾತ್ರ ಚುಕ್ತಾ ಮಾಡ್ತೀನಿ ನಾನು.
ಹೌದಾ?
ಹೌದು.
ಹಂಗಾದ್ರೆ ನೀನು ಲೆಕ್ಕದಲ್ಲಿ ಫಾಸ್ಟ್ ಇದ್ಯಾ ನಂಗಾಯ್ತು.
ಅಯ್
ಹಾಗಾದ್ರೆ ನಾನು ಲೆಕ್ಕ ಹೇಳ್ತೀನಿ, ಅದಕ್ಕೆ ಉತ್ತರ ಹೇಳ್ತೀಯಾ?
ಅಯ್, ನೀನ್ ಕೇಳ್ತಿರ್ಬೇಕು, ನಾನು ಪಟ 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 ಅಂತ ಹೇಳ್ತಿರ್ಬೇಕು.
12ಕ್ಕೆ 6 ಸೇರಿಸಿ 7 ತೆಗೆದ್ರೆ ಎಷ್ಟು?
ಹಾಂ ಹ್ಞೂ ಸೇರಿಸಿ. ಹ್ಞೂ, ಇದನ್ ಬೇಕಾದ್ರೆ ನಮ್ಮ ಡ್ರಾಮಾ ಮಾಸ್ಟರ್ ಮಲ್ಲಿಕಣ್ಣ ಹೇಳ್ಬಿಡ್ತಾನೆ. 12ಕ್ಕೆ 7 ಸೇರಿಸಿ ಉತ್ತರ 13, ಸರಿ ಅಲ್ವಾ?
ಅವ್ರು ಬಿಡು, ನೀನ್ ಹೇಳಯ್ಯ. ಅಯ್ಯಲ್ಲೇ, ಒಂದ್ ಸಿಂಪಲ್ ಪ್ರಶ್ನೆಗೆ ಉತ್ತರ ಹೇಳಕ್ ಬರ್ತಾ ಇಲ್ವಲ್ಲ.
ಹಾಂ
ಆ ಸಾಹುಕಾರ್ ಮನೇಲಿ ಬಡ್ಡಿಗ್ ಬಡ್ಡಿ, ಚಕ್ರಕ್ ಬಡ್ಡಿ, ಅದ್ ಹೆಂಗ್ಲ ಲೆಕ್ಕ ಕೊಟ್ಟಿಯ ಅಲ್ಲಿ?
ಹಾಂ ಹಾಂ ಈಗ ಲೆಕ್ಕ ವಿಷಯ ಬಿಡು.
ನಮ್ಮಿಬ್ರು ಮದುವೆ ಯಾವಾಗ ಅಂತ ಹೇಳು, ಇಲ್ಲಾಂದ್ರೆ ತರಲೆ ಬಿಡಿದು ರಸಿಕ ಬಂದು ಎಲ್ಲಾನು ಹಾಳು ಮಾಡ್ಬಿಡ್ತಾನೆ.
ಅಯ್ಯ, ನಿಂಗೆ ಇನ್ನೊಂದು ವಿಚಾರ ಗೊತ್ತಾ? ನಮ್ಮಪ್ಪ ಆ ರಸಿಕನ್ ಜೊತೆ ಮದುವೆ ಮಾಡಲ್ಲ ಅಂತ ಹೇಳೋನೆ. ಅದ್ರ ಬಗ್ಗೆ ಎಲ್ಲ ನೀನ್ ತಲೆ ಕೆಡ್ಸ್ಕೋಬೇಡ. ಆಮೇಲೆ ನಾವಿಬ್ರು ಇಲ್ಲಿ ಮಾತಾಡ್ತಿರೋದೇನಾದ್ರು ನಮ್ಮಪ್ಪ ನೋಡ್ಬಿಟ್ರೆ ಹುಚ್ಚು ಪ್ರೇಮಿಗಳು ಅಂತ ಬಾಯಿ ಬಂದಾಗ ಮಾತಾಡ್ಬಿಡ್ತಾರೆ. ನಡಿ ಹೋಗಮ್ಮ.
ಅಯ್ಯೋ, ಮಾತಾಡ್ಕಲಿ ಬಿಡು ಬಂಗಾರಿ.
ಹ್ಮ್ ಹ್ಮ್ ಹ್ಮ್
ಸಿಟಿ ಒಳಗಾದ್ರೆ ಆ ಪಾರ್ಕ್ ಈ ಪಾರ್ಕ್ ಇರ್ತವೆ, ನಮ್ಮೂರಲ್ಲಿ ಯಾವಿದಾವು? ಮಾತಾಡ್ಕಂದ್ರೆ ಹಳ್ಳಿ ಮರ್ತವೋ ಇಲ್ಲ ಗೇಟ್ ಅಂತವೋ ಕೇರಿ ಎರೆ ಏರಿ ಮೇಲೋ ಮಾತಾಡ್ಕೋಬೇಕು.
ಹ್ಮ್ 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 ಏ, ಅಲ್ಲಿ ಇಲ್ಲಿ ಯಾಕೆ ಮಾತಾಡ್ಕತೀಯ?
ಹಾ
ಹೆಂಗ ಬೆಚ್ಚಿ ಕಾವು ಕೊಡ್ಬೇಕಲ್ವಾ?
ಹಾ ಹಾ
ಅಲ್ಲಿ ಕಬ್ಬನ್ ಗದ್ದೆ ಕಾಣ್ತಾ ಇದೆಲ್ಲ, ಆ ಕಬ್ಬನ್ ಗದ್ದೆ ಒಳಗ್ ಹೋಗಮ್ಮ.
ಅಯ್ಯೋ ನನ್ನ ಬಂಗಾರಿ, ನನ್ನ ಬಂಗಾರಿ ಎಲ್ಲ ಹೊಂಟೈತಾರೆ ಕಣೆ.
ನನ್ನ ಬಂಗಾರಿ,
ನೀವು ಹೇಳಿ ರಚ್ಕೊಡು.
ಬಾ, ಅಲ್ಲಿ ಹೋಗ್ಬಿಟ್ಟು ಆ ಗುಡ್ಡದ ಮೇಲೆ ಕುತ್ಕೊಂಡು ಮಾತಾಡುವ.
ಹಾಂ ಸರಿ ಸರಿ.
ಅಷ್ಟೇನಾ?
ಹ್ಞೂ ಹಾಂ ಹಾಂ ಹ್ಞೂ
ನೀನ್ ಹಿಂಗ್ ಮುಟ್ತಾ ಇದ್ರೆ ಮುಟ್ತಾ ಇದ್ರೆ ನನ್ನ ಎದೆ ಒಳಗೆ ಜಲ್ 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 ಅಂತೈತೆ.
ಬಂಗಾರಿ, ನೀನಿದೆ ಅವಳ ಎದೆ ಒಳಗೆ ಜಲ್ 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 ಅಂದ್ರೆ ನನ್ಗೆ ಜಮಕ್ ಜಮಕ್ ಗುಮಕ್ ಅಂತ ಇದೆ ಬಂಗಾರಿ.
ಹೌದಾ?
ಹೌದು.
ಹಿಂಗೆ ಇದ್ರೆ ತಡ್ಕೊಳಕ್ಕಾಗಲ್ಲ ನನ್ನ ಮನ್ಮಥ.
ಹಾ ಹಾ ಅಯ್ಯೋ, ನೀನ್ ರಭಸವಾಗಿರ ನೋಡ್ಬಿಟ್ರೆ ಕುಂದು ಕುಂದು ಕುಪ್ಪಳಿಸಾಕ್ಬಿಡ್ತೀರಿ.
ಶುರು ಹಚ್ಕೋ ಮತ್ತೆ. ಹೌದಾ?
ಹೌದು ಮತ್ತೆ.
ಮತ್ತೆ ಆಗ್ತಾಡ, ಶುರು ಹಚ್ಕೋ.
ಹಾ, ಶುರು ಮಾಡು ಗುರು.